Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುವಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಸ್ತ್ರೀಯರ ಸೂತಕದ ಬಗ್ಗೆ ಮತ್ತು ಪುರುಷರ ಅಶುದ್ಧತೆ ಬಗ್ಗೆ ಭಾಗ ಒಂದು. ಸ್ತ್ರೀಯರ ಸೂತಕದ ಬಗ್ಗೆ ಮತ್ತು ಪುರುಷರ ಅಶುದ್ಧತೆ ಬಗ್ಗೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಈಗ ಸ್ತ್ರೀಯರ ಸೂತಕ ಭಾಗದಲ್ಲಿ ಬಾಣಂತಿಯರ ಸೂತಕ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಸ್ತ್ರೀಯರ ಸೂತಕದ ಬಗ್ಗೆಯಲ್ಲಿ ಬಾಣಂತಿಯರ ಬಗ್ಗೆ, ಒಂದು ಮಗುವಿಗೆ ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ ಜನನವಾದರೆ ಅದು ಹೇಗೆ, ಏನು, ಎಷ್ಟು ದಿವಸ ಸೂತಕ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳೋಣ. ಯಾಜಕಕಾಂಡ ಹನ್ನೆರಡನೇ ಅಧ್ಯಾಯ ಒಂದರಿಂದ ನಾಲ್ಕರವರೆಗೆ. ಯಾಜಕಕಾಂಡ ಹನ್ನೆರಡು ಒಂದರಿಂದ ನಾಲ್ಕರವರೆಗೆ. ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲರಿಗೆ ಹೀಗೆ ಆಜ್ಞಾಪಿಸಬೇಕು, ಒಬ್ಬ ಸ್ತ್ರೀ ಗಂಡು ಮಗುವನ್ನು ಹೆತ್ತರೆ ತಾನು ತಿಂಗಳ ಮುಟ್ಟಿನಿಂದ ಹೇಗೆ ಅಶುದ್ಧಳಾಗುವಳೋ ಹಾಗೆ ಏಳು ದಿನ ದಿನಗಳ ತನಕ ಅಶುದ್ಧಳಾಗಿರಬೇಕು. ಎಂಟನೇ ದಿನದಲ್ಲಿ ಆ ಮಗುವಿಗೆ ಸುನ್ನತಿ ಮಾಡಿಸಬೇಕು. ಆಮೇಲೆ ಅವಳ ಶುದ್ಧೀಕರಣ ಪೂರ್ತಿಗೆ ಇನ್ನೂ ಮೂವತ್ತ ಮೂರು ದಿವಸ ಹಿಡಿಯುವುದು. ಅದು ಪೂರೈಸುವ ತನಕ ಅವಳು ದೇವರ ವಸ್ತುವನ್ನು ಮುಟ್ಟಕೂಡದು, ದೇವಸ್ಥಾನಕ್ಕೆ ಬರಕೂಡದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಗಂಡು ಮಗುವನ್ನು ಆಗಲಿ ಹೆಣ್ಣು ಮಗುವನ್ನಾಗಲಿ ಹೆತ್ತರೆ ಇಲ್ಲಿ ಏಳು ದಿವಸ ಗಂಡು ಮಗು ಏಳು ಗಂಡು ಮಗುವನ್ನು ಹೆತ್ತರೆ ಏಳು ದಿವಸ ಎಲ್ಲಿಗೂ ಹೋಗಬಾರ್ದು, ಎಂಟನೇ ದಿವಸ ಸುನ್ನತಿ ಮಾಡಿಸಿಕೊಳ್ಬೇಕು ಅಂತ. ಇದು ಕೂಡ ಯೇಸು ಸ್ವಾಮಿ ಜನಿಸಿದಾಗ ಎಂಟನೇ ದಿವಸ ಜೋಸೆಫ್ ಮತ್ತು ಮರಿಯಮ್ಮ ಏನ್ ಮಾಡಿದ್ರು, ಯೇಸು ಸ್ವಾಮಿಗೆ ಸುನ್ನತಿ ಮಾಡಿಸಿದರು ಎಂಬುದಾಗಿ ನಾವು ಹೊಸ ಒಡಂಬಡಿಕೆಯಲ್ಲಿ ಇದನ್ನು ಓದಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅದು ಪೂರ್ತಿ ಅವಳು ಏಳು ದಿವಸ ಆಗಿ ಎಂಟನೇ ದಿವಸ ಸುನ್ನತಿ ಮಾಡಿಸಿದ್ರು. ಪೂರ್ಣ ಪರಿಶುದ್ಧರಾಗಬೇಕಾದ್ರೆ ಮೂವತ್ತ ಮೂರು ದಿವಸ ಹಿಡಿಯುತ್ತದೆ. ಅಲ್ಲಿಗೆ ಅವರು ಯಾವುದೇ ದೇವರ ವಸ್ತುಗಳನ್ನು, ಅಂದರೆ ಉದಾಹರಣೆಗೆ ಒಂದು ಬೈಬಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮುಟ್ಟಬಾರದು, ದೇವಸ್ಥಾನಕ್ಕೂ ಕೂಡ ಹೋಗಬಾರ್ದು ಅಂತ ಇದರ ಅರ್ಥ. ಆವಾಗ ನೋಡಿ ಇಲ್ಲಿ ಐದನೇ ವಚನವನ್ನು ನೋಡಿಕೊಳ್ಳೋಣ. ಯಾಜಕಕಾಂಡ ಹನ್ನೆರಡು ಐದು. ಹೆಣ್ಣು ಮಗುವನ್ನು ಹೆತ್ತರೆ ತಾನು ತಿಂಗಳ ಮುಟ್ಟಿನಿಂದ ಹೇಗೆ ಅಶುದ್ಧಳಾಗುವಳೋ ಹಾಗೆ ಎರಡು ವಾರಗಳು ಅಶುದ್ಧಳಾಗಿರಬೇಕು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಹೆಣ್ಣು ಮಗುವನ್ನು ಹೆತ್ತರೆ ಅಲ್ಲಿ ಏನಂತೆ, ಅಶುದ್ಧಳಾಗುವಳು, ಹಾಗೆ ಎರಡು ವಾರಗಳು ಅಶುದ್ಧಳಾಗಿರಬೇಕು ಮತ್ತು ಶುದ್ಧೀಕರಣ ಪೂರ್ತಿಗೆ ಅರವತ್ತಾರು ದಿವಸ ಹಿಡಿಯುವುದು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೆಣ್ಣು ಮಗುಗಳನ್ನು ಹೆತ್ತರೆ ಎರಡು ವಾರ ಸಂಪೂರ್ಣ ಶುದ್ಧತಾ, ಅಂದ್ರೆ ಹೆತ್ತಲ್ಲಿಂದ ಹದಿನೈದು ದಿವಸ. ಆದ್ರೆ ಪೂರ್ತಿ ಸೂತಕ ಹೋಗಬೇಕಾದ್ರೆ ಅರವತ್ತಾರು ದಿವಸ ಹಿಡಿಯುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೆಣ್ಣು ಮಗುವನ್ನು ಹೆತ್ತರೆ. ಗಂಡು ಮಗುವನ್ನು ಹೆತ್ತರೆ ನೋಡಿ, ಅಲ್ಲಿ ಮೂರನೇ ವಚನವನ್ನು ನಾವು ನೋಡುವ ಹಾಗೆ ಆ ಎಂಟನೇ ದಿನದಲ್ಲಿ ಮಗುವಿಗೆ ಸುನ್ನತಿ ಮಾಡಿಸಬೇಕು. ಆಮೇಲೆ ಅವಳು ಶುದ್ಧೀಕರಣ ಪೂರ್ತಿಗೆ ಇನ್ನು ಮೂವತ್ತ ಮೂರು ದಿವಸ ಹಿಡಿಯುವುದು. ನೋಡಿ, ಗಂಡು ಮಗುವನ್ನು ಹೆತ್ತರೆ ಏಳನೇ ದಿವಸ ಕಳೆದು ಎಂಟನೇ ದಿವಸ ಸುನ್ನತಿ ಮಾಡಿಸುವಂಥದ್ದು. ಆದರೆ ಸಂಪೂರ್ಣ ಶುದ್ಧತೆಗೆ ಅಲ್ಲಿ ಏನಾಗಬೇಕಾಗ್ತದೆ, ಗಂಡು ಮಗುವಿಗೆ ಮೂವತ್ತ ಮೂರು ದಿವಸ ಬೇಕಾಗ್ತದೆ. ಆಮೇಲೆ ದೇವರ ವಸ್ತುವನ್ನೊಂದು ಬೈಬಲ್ ಆಗಲಿ ಅಥವಾ ಯಾವುದೇ ದೇವರ ವಸ್ತು ಈಗ ಯಾವುದಿಲ್ಲ, ಬೈಬಲ್ ಒಂದು ಬಿಟ್ಟರೆ ಆಮೇಲೆ ದೇವಾಲಯಕ್ಕೂ ಹೋಗಬಾರ್ದು, ಎಲ್ಲಿ ಹೋಗಬಾರ್ದು. ಹೆಣ್ಣು ಗಂಡು ಮಗುವನ್ನು ಹೆತ್ತರೆ ಮೂವತ್ತ ಮೂರು ದಿವಸ. అలాಗೆ ಗಂಡು ಮಗುವನ್ನು ಹೆತ್ತರೆ. ಹೆಣ್ಣು ಮಗುವನ್ನು ಹೆತ್ತರೆ ಐದನೇ ವಚನದ ಪ್ರಕಾರ ಅರವತ್ತಾರು ದಿವಸ ದೇವಾಲಯಕ್ಕೆ ಹೋಗುವಾಗಿಲ್ಲ, ಬೈಬಲನ್ನು ಕೂಡ ಮುಟ್ಟುವಂಗಿಲ್ಲ, ಬರೀ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬಹುದು ಎಂಬುದಾಗಿ ಇದರ ಅರ್ಥವನ್ನು ಸೂಚಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೇಸು ಸ್ವಾಮಿ ಹುಟ್ಟಿದಾಗಲೂ ಕೂಡ ಜೋಸೆಫ್ ಮರಿಯಮ್ಮ ಏನ್ ಮಾಡಿದ್ರು, ಏಳನೇ ದಿವಸ ಆದ್ಮೇಲೆ ಎಂಟನೇ ದಿವಸ ಶುದ್ಧೀಕರಣ ಮಾಡಿದರು. ನೋಡಿ, ಹೊಸ ಒಡಂಬಡಿಕೆಯಲ್ಲಿ ಕೂಡ ಅದು ನೆರವೇರಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದನ್ನು ಅನೇಕರ ಜೊತೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನನ್ನ ಸಹೋದರ ಸಹೋದರಿಯರೇ, ಅದು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಅದೆಲ್ಲ ಇಲ್ಲ ಎಂಬುದಾಗಿ. ಹಾಗಾದ್ರೆ ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆ ಇಲ್ಲದಿದ್ರೆ ಯೇಸುಸ್ವಾಮಿ ಹುಟ್ಟಿದಾಗಲೇ ಜೋಸೆಫ್ ಮರಿಯ ಎಂಟನೇ ದಿವಸ ಸುನ್ನತಿ ಯಾಕೆ ಮಾಡಿಸಿದ್ರು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಿಡು ಬಿಟ್ಟು ಬಿಡ್ಬೋದಿತ್ತಲ್ಲ. ಅಲ್ಲೆಲೂಯ. ಹಾಗೆ ಮಾತ್ರವಲ್ಲ, ಇದರ ವಿಷಯ ನಾವು ನಾಳೆಯೂ ಕೂಡ ನೋಡಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹೆಣ್ಣು ಮಗುವನ್ನು ಹೆತ್ತರೆ ಸಂಪೂರ್ಣ ಅರವತ್ತಾರು ದಿವಸ ದೇವಾಲಯಕ್ಕೆ ಹೋಗಬಾರ್ದು, ದೇವರ ವಸ್ತುಗಳನ್ನು ಯಾವುದನ್ನು ಮುಟ್ಟಬಾರದು. ಗಂಡು ಮಗುವನ್ನು ಹೆತ್ತರೆ ಮೂವತ್ತ ಮೂರು ದಿವಸ ಸೂತಕ ಇದ್ದೇ ಇರುತ್ತದೆ. ಆ ಸ್ತ್ರೀ ಎಲ್ಲಿಗೂ ಹೋಗಬಾರದು, ದೇವಾಲಯಕ್ಕೆ ಹೋಗಬಾರದು, ದೇವರ ವಸ್ತು ಯಾವುದನ್ನು ಕೂಡ ಮುಟ್ಟಬಾರದು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಸ್ತ್ರೀಯರ ಈಗ ಹೆರಿಗೆಯ ಸೂತಕವನ್ನು ತಿಳ್ಕೊಂಡಿದ್ದೇವೆ. ಸ್ತ್ರೀಯರ ಈಗ ಮುಟ್ಟಿನ ಬಗ್ಗೆ ತಿಳಿದುಕೊಳ್ಳೋಣ. ತಿಂಗಳ ಮುಟ್ಟಿನ ಬಗ್ಗೆ ಯಾಜಕಕಾಂಡ ಹದಿನೈದು ಹತ್ತೊಂಬತ್ತು ಇಪ್ಪತ್ತು.
ಯಾಜಕಕಾಂಡ ಹದಿನೈದನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನ. ಸ್ತ್ರೀಗೆ ರಕ್ತಸ್ರಾವವಾದರೆ ಅವಳು ಏಳು ದಿನಗಳ ತನಕ ಪ್ರತ್ಯೇಕವಾಗಿರಬೇಕು. ಅವುಗಳನ್ನು ಮುಟ್ಟಿದವರು ಅವಳನ್ನು ಮುಟ್ಟಿದವರು ಆ ದಿನದ ಸಾಯಂಕಾಲದವರೆಗೆ ಅಶುದ್ಧರಾಗುವರು. ಅವಳು ಮುಟ್ಟಾಗಿರುವಾಗ ಯಾವುದರ ಮೇಲೆ ಮಲಗಿದರೂ ಕೂತುಕೊಂಡರೂ ಅದು ಅಶುದ್ಧವಾಗಿರುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನೋಡಿ, ಸ್ತ್ರೀಯು ತಿಂಗಳ ಹುಡುಗಿಯರಾಗಲಿ ಸ್ತ್ರೀಯರಾಗಲಿ ಯಾರೇ ಆಗಲಿ ತಿಂಗಳ ಮುಟ್ಟಾದರೆ ಏಳು ದಿವಸ ಸಂಪೂರ್ಣ ಅಶುದ್ಧತೆ. ಅವ್ರು ಯಾವುದು ಕೂತ್ರು, ನಿಂತರು, ಮುಟ್ಟಿದ್ರು, ಮಾಡಿದ್ರು ಅದು ಅಶುದ್ಧತೆ. ಎಂಟನೇ ದಿವಸ ಅಲ್ಲಿ ಸಂಪೂರ್ಣ ನೋಡಿ, ಅಲ್ಲಿ ಇಪ್ಪತ್ತೊಂದನೇ ವಚನ ಓಡುವಾಗ ಅವಳ ಹಾಸಿಗೆಯನ್ನು ಮುಟ್ಟಿದವನು ತನ್ನ ಬಟ್ಟೆಗಳನ್ನು ಒಗೆದುಕೊಂಡು ಸ್ನಾನ ಮಾಡಬೇಕು, ಅವನು ಸಾಯಂಕಾಲದವರೆಗೆ ಅಶುದ್ಧನಾಗಿರುವನು. ಅಂಥವರನ್ನು ಮುಟ್ಟಿದ್ರು ಕೂಡ ಅಶುದ್ಧ ಎಂಬುದಾಗಿ. ಆಮೇಲೆ ಏಳು ದಿವಸ ಕಳೆದ ಮೇಲೆ ಅವಳು ಸಂಪೂರ್ಣವಾಗಿ ಅವಳ ಬಟ್ಟೆ, ಮಲಗಿದ ಚಾಪೆ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನು ತೊಳೆದು ಶುದ್ಧೀಕರಣ ಆಗಿರಬೇಕು. ಅವರನ್ನು ಮುಟ್ಟಿದವರು ಕೂಡ ಪ್ರತಿಯೊಬ್ಬರು ಅಶುದ್ಧರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನಾನು ಕೂಡ ಚಿಕ್ಕದಾಗಿರುವಾಗ ನಮ್ಮ ತಾಯಂದಿರು, ದೊಡ್ಡ ತಾಯಂದಿರು, ಅವರು ಇವರೆಲ್ಲ ಕೂಡ ಸೂತಗಾದಾಗ ಅವರು ಮೂರು ದಿವಸ ಮಾತ್ರ ಹೊರಗಡೆ ಇರ್ತಾ ಇದ್ರು. ಮೂರನೇ ದಿವಸ ಸಾಯಂಕಾಲ ಸಂಪೂರ್ಣವಾಗಿ ಸ್ನಾನ ಮಾಡಿಕೊಂಡು ಒಳಗಡೆ ಬರ್ತಾ ಇದ್ರು. ಆದರೆ ಇಲ್ಲಿ ದೇವರ ವಿಷಯ ತಿಳಿಸ್ತದೆ, ಏಳು ದಿವಸ ಅವರು ಇದು ಸಂಪೂರ್ಣ ಅಶುದ್ಧರಾಗಿರ್ತಾರೆ ಎಂಬುದಾಗಿ. ಆದರೆ ಇವತ್ತು ಅನೇಕರು ಏನು ಮಾಡ್ತಾ ಇದ್ದಾರೆ, ಅಯ್ಯೋ ನಮ್ಗೆ ಅದೆಲ್ಲ ಇಲ್ಲ, ಅದು ಹಿಂದೂಗಳಿಗೆ ಮಾತ್ರ, ನಾವು ಸ್ನಾನ ಮಾಡಿಕೊಂಡು ಹಾಗೆ ಹೋಗ್ಬೋದು ಎಂಬುದಾಗಿ. ಇದಕ್ಕೆ ನನಗೊಂದು ಸ್ತ್ರೀಯರೊಂದು ಪ್ರಶ್ನೆ ಮಾಡಿದ್ರು, ನನ್ನ ಸಹೋದರ ಸಹೋದರಿಯರೇ, ಅಲ್ಲ, ವಿಗ್ರಹಾರಾಧನೆ ಮಾಡೋರು, ಮಾಯಮಂತ್ರ ಮಾಡೋರು, ಬಲಿ ಕೊಡೋರು, ಇತರ ಅನ್ಯರು ಕೂಡ ಇವತ್ತು ಸೂತಕಾದ್ರೆ ಅಯ್ಯೋ ನಾವು ಆ ಪೂಜೆಗೆ ಹೋಗೋದಿಲ್ಲ, ಈ ಪೂಜೆಗೆ ಹೋಗೋದಿಲ್ಲ, ದೇವಾಲಯಕ್ಕೆ ಹೋಗೋದಿಲ್ಲ, ಪೂಜೆ ಮಾಡಿಸೋದಿಲ್ಲ ಅಂತ ಹೆದರಿಕೊಂಡು ಸುಮ್ಮನೆ ಇರ್ತಾರೆ, ಇದನ್ನು ಪಾಲಿಸ್ತಾರೆ. ಆದರೆ ಸರ್ವ ಸೃಷ್ಟಿಕರ್ತನಾದಂಥ ದೇವರನ್ನ ನಾವು ದೇವರ ಹಿಂದೆ ಹೋಗುವಾಗ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ಅಯ್ಯೋ ಸ್ನಾನ ಮಾಡಿಕೊಂಡು ಸುಮ್ಮನೆ ಹೋಗ್ಬೋದಂತೆ ಚರ್ಚೆಗೆ, ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದಾಗಿ ಒಂದು ಸ್ತ್ರೀ ನನ್ನನ್ನು ಪ್ರಶ್ನೆ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರಗಳು, ನೂರಕ್ಕೆ ನೂರು ಸತ್ಯ. ಆವಾಗ ಇದೇ ವಚನಗಳನ್ನ ತಿಳಿಸಿದ ಮೇಲೆ ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನೋ, ದೇವರು ಎಲ್ಲಿ ನನ್ನ ಕಾಲಿಡಿಸಿದ ಇದೆಲ್ಲವನ್ನ ಸಾರ್ತಾ ಇದ್ದೇನೆ. ಅವರು ಆ ಸಮಯ ಬಂದಾಗ ಏಳು ದಿವಸ ಬಹಳ ದೂರವಾಗಿರ್ತಾರೆ. ಹಾಗೆ ಅದಾದ್ದರಿಂದ ಇದು ಹಿಂದಿನ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ನಡೀತಾ ಇತ್ತು. ಈಗಂತೂ ಈ ವಿಜ್ಞಾನ ಯುಗದಲ್ಲಿ ಏನೂ ಇಲ್ಲ. ಇದುವೇ ದೊಡ್ಡ ಕಷ್ಟ, ಸಂಕಟ, ದುಃಖ, ಶಾಪಗಳಿಗೆ, ಕಣ್ಣೀರಿಗೆ ಬರುವ ಬ ಇವತ್ತು ನಮ್ಮ ಇಡೀ ಜಗತ್ತೇ ಒಂದು ಕಾರಣವಾಗುವುದು ಇದೇ ಕಾರಣದಿಂದ, ದೇವರ ವಾಕ್ಯವನ್ನ ಮೀರುವುದರಿಂದ. ಆದ್ದರಿಂದ ನನ್ನ ಸಹೋದರಿಯರೇ, ಸಭೆಗೆ ಹೋಗುವಾಗ ಏಳು ದಿವಸ ಖಂಡಿತವಾಗಿ ಹೋಗಬೇಡಿ, ಯಾವುದೇ ಸಮಾರಂಭಗಳಲ್ಲಿ ಕೂಡ ಭಾಗವಹಿಸಬೇಡಿರಿ. ಎಂಟನೇ ದಿವಸದಲ್ಲಿ ಸಂಪೂರ್ಣ ಶುದ್ಧೀಕರಣ ಮಾಡಿಕೊಳ್ಳಿರಿ. ಈಗ ಓದಿದ ಪ್ರಕಾರ ಅವರು ಮನೆ ಒಳಗೆ ಪ್ರವೇಶ ಮಾಡುವ ಹಾಗೆ ಇಲ್ಲ, ಹೊರಗಡೆ ದೂರ ಇರಬೇಕು. ಇದನ್ನು ನಾನು ಆಗಲೇ ಹೇಳಿದಾಗ, ನಾವು ಚಿಕ್ಕದಾಗಿರುವಾಗ ನಮ್ಮ ತಾಯಂದಿರು ಅವರು ಇವರೆಲ್ಲ ಮೂರು ದಿವ ಮೂರು ದಿವಸ ಸಂಪೂರ್ಣ ಹೊರಗಡೆ ಇರ್ತಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ಪಾಲಿಸುವುದು ಬಹಳ ಉತ್ತಮ.
ಒಂದು ವೇಳೆ ಸಂಪೂರ್ಣ ಹೊರಗಿರಕ್ಕೆ ಆಗದಿದ್ದರೂ ಖಂಡಿತವಾಗಿಯೂ ಸಭೆಗೆ ಹೋಗಬೇಡಿ, ಸಭೆಯಲ್ಲಿ ಕೂತ್ಕೊಳ್ಬೇಡಿ, ಬೈಬಲ್ ಮುಟ್ಟಬೇಡಿ, ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ನೀವು ನೀವೇ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮತ್ತೊಂದು ಒಬ್ಬೊಬ್ಬರೊಂದು ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ಹನ್ನೆರಡು ವರ್ಷ ರಕ್ತಸ್ರಾವದ ಸ್ತ್ರೀಯು ಯೇಸುವನ್ನು ಮುಟ್ಟಿದಾಗ ಅದನ್ನು ಮುಟ್ಟಬೇಡ ನೀನು ಅಂತ ಏನಾದರೂ ತಡೆದಿಲ್ಲಲ್ಲ ಅಂತ ಒಂದು ಪ್ರಶ್ನೆ ಮಾಡಿದ್ರು. ಆದರೆ ಅದು ಹನ್ನೆರಡು ವರ್ಷ ರಕ್ತಸ್ರಾವ ಆದರೆ ಅದು ರಕ್ತ ಕುಸುಮ ಕಾಯಿಲೆ ಹೊರತು ತಿಂಗಳ ಮುಟ್ಟಿನ ಸೂತಕ ಅಲ್ಲ, ಅದೊಂದು ಕಾಯಿಲೆ. ಆ ಕಾಯಿಲೆಯನ್ನ ದೇವರಲ್ಲಿ ಆ ಸ್ತ್ರೀ ಮುಟ್ಟಿದ ತಕ್ಷಣ ಆ ಬಟ್ಟೆ ಮೂಲಕ, ಆ ಬೆರಳಿನ ಮೂಲಕ ದೇವರ ಆಶೀರ್ವಾದ ಶರೀರವನ್ನು ಪ್ರವೇಶಿಸಿತು. ಅದು ಮುಟ್ಟಿದ ತಿಂಗಳ ಸೂತಕ ಅಲ್ಲ, ಅದು ಒಂದು ರಕ್ ರಕ್ತ ಕುಸುಮ ಕಾಯಿಲೆಯಾಗಿತ್ತು. ಆದ್ದರಿಂದ ಬಹಳ ಎಚ್ಚರ. ಖಂಡಿತವಾಗಿಯೂ ಏಳು ದಿವಸಕ್ಕೆ ಸ್ತ್ರೀಯರೇ, ಹುಡುಗಿಯರಾಗ್ಬೋದು, ಸ್ತ್ರೀಯರ ಖಂಡಿತವಾಗಿಯೂ ಸಭೆಗೆ ಹೋಗಬೇಡಿ. ನೀವು ಅಲ್ಲಿ ದೇವರ ವಾಕ್ಯವನ್ನು ಇದನ್ನು ಕೇಳಿ, ಹೊಸ ಒಡಂಬಡಿಕೆಯಲ್ಲಿ ಕೂಡ ಇದು ನೆರವೇರಿದೆ. ಇದನ್ನು ಸಾಧ್ಯವಾದ ಇದನ್ನು ನಾಳೆ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಈಗ ಇಪ್ಪತ್ತೈದು ಇಪ್ಪತ್ತಾರು, ಯಾಜಕಕಾಂಡ ಹದಿನೈದು ಇಪ್ಪತ್ತೈದು ಇಪ್ಪತ್ತಾರು. ಸ್ತ್ರೀಗೆ ಮುಟ್ಟಿನ ಕಾಲದಲ್ಲಿ ಮಾತ್ರವಲ್ಲದೆ ಬೇರೆ ದಿವಸಗಳಲ್ಲಿಯೂ ರಕ್ತಸ್ರಾವ ಆದರೆ, ಇಲ್ಲವೇ ಮುಟ್ಟಿನ ಕಾಲಕ್ಕೆ ತಕ್ಕದಕ್ಕಿಂತ ಹೆಚ್ಚು ದಿನಗಳು ರಕ್ತಸ್ರಾವವಾದರೆ ಅವಳು ತಿಂಗಳಿನ ಮುಟ್ಟಿನಿಂದ ಹೇಗೆ ಅಶುದ್ಧಳೋ ಹಾಗೆ ಆ ರಕ್ತಸ್ರಾವ ದಿನಗಳೆಲ್ಲ ಅಶುದ್ಧಳಾಗಿರಬೇಕು. ಆ ಸ್ರಾವವಿರುವ ತನಕ ಅವಳು ಯಾವ ಹಾಸಿಗೆಯ ಮೇಲೆ ಮಲಗಿದರೂ ಅದು ಮುಟ್ಟಿನ ಕಾಲದಲ್ಲಿ ಮಲ ಮಲಗಿದ ಹಾಸಿಗೆಯಂತೆ ಅಶುದ್ಧವಾಗುವುದು. ಅವಳು ಯಾವುದರ ಮೇಲೆ ಕೂತುಕೊಂಡರೂ ಅದು ಮುಟ್ಟಿನ ಕಾಲದಲ್ಲಿ ಕೂತುಕೊಂಡ ವಸ್ತುವಿನಂತೆ ಅಶುದ್ಧವಾಗಿರುವುದು. ಆ ವಸ್ತುಗಳನ್ನು ಮುಟ್ಟಿದವನು ಅದು ಅಶುದ್ಧವಾಗಿರುವುದು. ನೋಡಿ, ಇದನ್ನು ಹೇಳಿದ್ದು, ಮುಟ್ಟಿದ್ದು, ಎದ್ದಿದ್ದು, ಮಾಡಿದ್ದು, ಯಾವುದೇ ವಿಚಾರದಲ್ಲಿ ರಕ್ತಸ್ರಾವ ಆದರೂ ಕೂಡ ಏಳು ದಿವಸ ಹೊರಗಡೆ ಇರಲೇಬೇಕು. ಆ ಏಳು ದಿವಸದ ಮೇಲೆ ಮತ್ತು ಹಾಗೆ ಆಗ್ತಾ ಇದ್ರೆ ಅದೊಂದು ಕಾಯಿಲೆ. ಅದು ಅಲ್ಲಿ ರಕ್ತ ಹನ್ನೆರಡು ವರ್ಷ ರಕ್ತಸ್ರಾವದ ಆ ಒಂದು ಕುಸುಮ, ಆ ರಕ್ತ ಕುಸುಮ ಕಾಯಿಲೆ ಸ್ತ್ರೀಯನ್ನ ಇದು ಹೋಲುತ್ತದೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಅದರಲ್ಲಿ ಎಂಟನೇ ಇಪ್ಪತ್ತೆಂಟನೇ ವಚನವನ್ನು ನೋಡಿಕೊಳ್ಳೋಣ. ಯಾಜಕಕಾಂಡ ಹದಿನೈದು ಇಪ್ಪತ್ತ ಎಂಟು. ಆ ಅಶುದ್ಧ ಅವಳಿಗೆ ರಕ್ತಸ್ರಾವ ನಿಂತ ದಿನದಿಂದ ಅವಳು ಏಳು ದಿನಗಳನ್ನು ಲೆಕ್ಕಿಸಿಕೊಂಡು ತರುವಾಯ ಶುದ್ಧಳಾಗುವಳು. ನೋಡಿ, ಎಲ್ಲಿಂದ ಅಶುದ್ಧಳಾದಳೋ ಅಲ್ಲಿಂದ ಏಳು ದಿವಸ ಲೆಕ್ಕ ಮಾಡಿ ಆಮೇಲೆ ಶುದ್ಧ ಅಂದರೆ ಎಂಟನೇ ದಿವಸ ಎಲ್ಲವನ್ನ ಬಟ್ಟೆ ಗಿಟ್ಟೆ, ಕೂತ ಜಾಗ, ಇದು ಚಾಪೆ ಇರ್ಬೋದು, ಮಲಗಿದ ಜಾಗ ಎಲ್ಲವನ್ನ ತೊಳೆದು ಶುದ್ಧೀಕರಿಸಿಕೊಳ್ಬೇಕು. ಆಮೇಲೆ ಶುದ್ಧಳಾಗ್ತಾಳೆ ಎಂಬುದಾಗಿ. ಈಗ ಮೂವತ್ತ ಒಂದರಿಂದ ಮೂವತ್ತ ಮೂರು, ಯಾಜಕಕಾಂಡ ಹದಿನೈದು ಮೂವತ್ತೊಂದರಿಂದ ಮೂವತ್ತ ಮೂರು. ಇಸ್ರಾಯೇಲರ ಅಶುದ್ಧತೆಗೆ ದೂರವಾಗಿರುವಂತೆ ನೀವು ಅವರನ್ನು ಈ ರೀತಿಯಾಗಿ ಕಾಪಾಡಬೇಕು. ಅವರು ಅಪವಿತ್ರರಾಗಿದ್ದು ತಮ್ಮ ಮಧ್ಯದಲ್ಲಿರುವ ತನ್ನ ಗುಡಾರವನ್ನು ಹೊಳೆ ಮಾಡಿದರೆ ನಾಶವಾದರು. ನೋಡಿದಿರ, ದೇವರ ಮಾತನ್ನು ಕೇಳಿದರೆ ಸಂಪೂರ್ಣ ಕಷ್ಟ ಸಂಕಟ ದುಃಖಗಳಿಗೆ ಅವರು ಗುರಿಯಾಗ್ತಾರೆ, ಶಾಪಕ್ಕೆ ಅಂತ.
ಮೇಹಸ್ರಾವವುಳ್ಳವರು ವೀರ್ಯಸ್ಖಲನದಿಂದ ಅಶುದ್ಧನಾದವನು ಮುಟ್ಟಾದ ಸ್ತ್ರೀಯು ಸ್ರಾವದಿಂದುಂಟಾಗುವ ಸ್ತ್ರೀ ಪುರುಷರ ಅಶುದ್ಧಳಾದ ಸ್ತ್ರೀಯನ್ನು ಸಂಗಮಿಸುವುದನು ಇದರ ಇವರ ವಿಷಯವಾಗಿಯೂ ಇದೇ ವಿಧಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಸಂಪೂರ್ಣವಾಗಿ ಅಲ್ಲಿ ಏನಾಗ್ತದೆ, ಇವರು ಸ್ತ್ರೀಯಾಗಲಿ ಪುರುಷರಾಗಲಿ ಈ ಒಂದು ವಿಷಯ ಮೂವತ್ತೆರಡು ಮತ್ತು ಮೂವತ್ತ ಮೂರನೇ ವಚನ, ಮೇಹಸ್ರಾವ ಉಳ್ಳವನು ವೀರ್ಯಸ್ಖಲನದಿಂದ ಅಶುದ್ಧನಾದವನು, ಮುಟ್ಟಾದ ಸ್ತ್ರೀಯು ಸ್ರಾವ ಉಂಟಾಗುವ ಸ್ತ್ರೀ ಪುರುಷರು ಅಶುದ್ಧರಾದ ಸ್ತ್ರೀಯರನ್ನು ಸಂಗಮಿಸಿದವನು, ಇವರ ವಿಷಯವಾಗಿ ಇದೇ ಇದೇ ವಿಧಿ. ಇದರ ಬಗ್ಗೆ ಕೂಡ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಸ್ತ್ರೀಯರ ಬಾಣಂತಿತನ ಮತ್ತು ಮುಟ್ಟಾದ ಸ್ತ್ರೀಯರ ಬಗ್ಗೆ ಇವತ್ತು ಅಶುದ್ಧತೆ ಬಗ್ಗೆ ವಾಕ್ಯವನ್ನು ತಿಳಿದುಕೊಂಡಿದ್ದೇವೆ. ಈಗ ಪುರುಷರ ಅಶುದ್ಧತೆ ಬಗ್ಗೆ ಯಾಜಕಕಾಂಡ ಹದಿನೈದನೇ ಅಧ್ಯಾಯ ಒಂದರಿಂದ ಹನ್ನೆರಡು, ಹದಿನಾರರಿಂದ ಹದಿನೆಂಟು, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೇಳು, ಮೂವತ್ತ ಒಂದರಿಂದ ಮೂವತ್ತ ಮೂರು. ಯಾಜಕಕಾಂಡ ಹದಿನೈದನೇ ಅಧ್ಯಾಯ ಒಂದರಿಂದ ಹನ್ನೆರಡರವರೆಗೆ ವಚನಗಳು, ಹದಿನಾರರಿಂದ ಹದಿನೆಂಟರವರೆಗೆ, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತ ಏಳು, ಮೂವತ್ತ ಒಂದರಿಂದ ಮೂವತ್ತ ಮೂರು. ಇದು ಪುರುಷರ ಅಶುದ್ಧತೆ ಬಗ್ಗೆ. ಅವರು ಗಂಡ ಹೆಂಡತಿಯಾಗಿ ಇರುವಾಗ ಪುರುಷರು ಯಾವ ರೀತಿ ಅಶುದ್ಧರಾಗ್ತಾರೆ, ಯಾವ ರೀತಿ ಅವರು ಶುದ್ಧರಾಗಬೇಕು, ಇಲ್ಲದಿದ್ದರೆ ಅವರ ಮೇಲೆ ಕೂಡ ದೇವರಿಗೆ ಬಹಳ ಬೇಸರವಾಗ್ತದೆ, ಕೋಪ ಬರ್ತದೆ, ಬಹಳ ಶಿಕ್ಷೆಗೆ ಒಳಗಾಗ್ತಾರೆ ಎಂಬುದಾಗಿ ಸ್ಪಷ್ಟವಾಗಿ ಪುರುಷರ ಬಗ್ಗೆ ಕೂಡ ಇಲ್ಲಿ ಬರೆಯಲ್ಪಟ್ಟಿದೆ. ಇವತ್ತೊಂದು ಗಂಡ ಹೆಂಡತಿ ಸಂಸಾರದ ಜೊತೆಲಿದ್ದಾಗ ಒಂದು ವೇಳೆ ಅವರು ಸೇರಿದಾಗ ಅಲ್ಲಿ ವೀರ್ಯಸ್ಖಲನವಾದರೆ ಖಂಡಿತವಾಗಿ ಅವರು ಕೂಡ ಸಂಪೂರ್ಣ ಸ್ನಾನ ಮಾಡಿಕೊಂಡು ಬಟ್ಟೆ ಉಟ್ಕೊಂಡು ಮಡಿ ಬಟ್ಟೆಯನ್ನು ಹಾಕ್ಕೊಂಡೇ ದೇವಾಲಯಕ್ಕೆ ಹೋಗಬೇಕು. ಇಲ್ಲದಿದ್ದರೆ ಅವರಿಗೂ ಕೂಡ ಬಹಳ ಶಿಕ್ಷೆ ಬರ್ತದೆ ಎಂಬುದಾಗಿ ಸ್ಪಷ್ಟವಾಗಿ ವಾಕ್ಯವು ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರ ಬಗ್ಗೆ ಸ್ತ್ರೀಯರು ಮತ್ತು ಪುರುಷರು ಬಹಳ ಎಚ್ಚರವಾಗಿರಿ. ಇದನ್ನು ಹೇಳಿದಂಥ ವಾಕ್ಯಗಳನ್ನ ಚೆನ್ನಾಗಿ ಮತ್ತೊಂದ್ಸಲ ನೀವೇ ಸತ್ಯವೇದವನ್ನು ತೆರೆದು ಓದಿಕೊಂಡು ಅರ್ಥ ಮಾಡಿಕೊಂಡು ಅದರಂತೆ ನಡೆಯಿರಿ. ದೇವರ ದೇವರ ಒಂದು ಕೋಪಕ್ಕೆ ಗುರಿಯಾಗುವುದು ಬೇಡ. ಹಾಗಿದ್ದರಲ್ಲಿ ಅನೇಕರು ಏನ್ ಮಾಡ್ತಾ ಇದ್ದಾರೆ ಅಂತ ಆಗ್ಲೇ ಹೇಳಿದಾಗೆ ಅದೆಲ್ಲ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಅದೆಲ್ಲ ಇಲ್ಲ ಅಂತೇಳಿ ಇವರು ಬಹಳ ವಾದವನ್ನ ಮಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅನೇಕರು ನನ್ನ ಹತ್ರ ಕೂಡ ವಾದ ಮಾಡಿದ್ದಾರೆ. ಅವರಿಗೆ ವಾಕ್ಯದ ಪ್ರಕಾರ ಕೊಟ್ಟರು ಕೂಡ ಕೆಲವರಿಗೆ ಜ್ಞಾನವೇ ಇಲ್ಲ. ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ಹೇಗೆ ಬರೆಯಲ್ಪಟ್ಟಿತು, ಹೊಸ ಒಡಂಬಡಿಕೆಯಲ್ಲಿ ಅದು ಎಲ್ಲಿ ನೆರವೇರಿತು, ಯೇಸುಸ್ವಾಮಿ ಅದನ್ನು ಕೂಡ ಯಾಕೆ ಹೇಳಿದ್ದಾರೆ ಎಂಬುದಾಗಿ ಆ ಜ್ಞಾನವೇ ಇಲ್ಲ. ಹಾಗಾದ್ರೆ ಹಳೆ ಒಡಂಬಡಿಕೆ ಬೇಡ ಬೇಡ ಅಂದ್ರೆ, ಯೇಸುಸ್ವಾಮಿ ಜೆರುಸಲೇಮಿಗೆ ಪಸ್ಕ ಹಬ್ಬಕ್ಕೆ ಹೋದಾಗ ಅಲ್ಲಿ ಯೆಶಾಯನ ಪ್ರವಾದಿಯ ಗ್ರಂಥವನ್ನೇ ತಗೊಂಡು ಓದಿದ್ರಲ್ಲ. ಇವತ್ತು ಸಾಕ್ಷಿಗಳು ಅನೇಕರು, ಪೌಲ, ಯೋಹಾನ, ಯಾಕೋಬ, ಪೇತ್ರ, ಮತ್ತಾಯ, ಮಾರ್ಕ, ಲೂಕ ಎಲ್ಲ ಹಳೆ ಒಡಂಬಡಿಕೆ ವಾಕ್ಯಗಳನ್ನೇ ಆಧಾರ ಮಾಡಿಕೊಂಡು ಇವರು ಓದಿದ್ರಲ್ಲ. ಯಾಕೆ ಯಾಕೆ ಹಳೆ ಒಡಂಬಡಿಕೆ ವಾಕ್ಯವನ್ನು ಇವರು ಓದಬೇಕು? ಅದು ಹಳೆ ಒಡಂಬಡಿಕೆಯಿಂದ ತಳ್ಳಿ ಬಿಡ್ಬೋದಿತ್ತಲ್ಲ ಇದನ್ನು ಇದೊಂದು ಬಹಳ ನಾವು ತಿಳಿದುಕೊಳ್ಳಬೇಕಾದಂಥ ವಿಚಾರಗಳು. ಆದರೆ ಇವರು ಮಲಾಕಿಯ ಅಧ್ಯಾಯದಲ್ಲಿ ಮಾತ್ರ ದಶಮಾಂಶ ಕಾಣಿಕೆಗೆ ಮಾತ್ರ ಬಹಳ ಬೇಗ ಎತ್ತಿಕೊಳ್ತಾರೆ ಈ ಸೇವಕರುಗಳು. ದಶಾಂಶ ಕೊಡಿ, ಕಾಣಿಕೆ ಕೊಡಿ, ಇಲ್ಲದ್ರೆ ನಿಮಗೆ ಶಾಪ ಬರ್ತದೆ, ಶಾಪ ಬರ್ತದೆ, ಕಣ್ಣೀರು ಬರ್ತದೆ. ಅದಕ್ಕೆ ಮಾತ್ರ ಇವರಿಗೆ ಹೊಸ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಭೇದ ಇಲ್ಲ. ಬಾಕಿ ಎಲ್ಲಾ ವಿಷಯಗಳಿಗೂ ಕೂಡ ಏನ್ ಮಾಡ್ತಾರೆ ಇವರು, ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಭಿನ್ನ ಭೇದ ತಂದು ಏನೇನೋ ಹೇಳಿ ಇವತ್ತು ಜನಗಳಿಗೆ ಸತ್ಯವನ್ನ ಮುಚ್ಚಿಟ್ಟು ಜನಗಳಿಗೆ ಜನಗಳು ಸಭೆಗೆ ಬರುವುದಿಲ್ಲ, ನಮಗೆ ದುಡ್ಡು ಕಮ್ಮಿ ಆಗ್ತದೆ ಅಂತ ಹೇಳಿ ಒಂದೇ ಒಂದು ಯೋಚನೆಗೋಸ್ಕರ ಇವತ್ತು ಜನಗಳನ್ನ ಮೋಸಗೊಳಿಸ್ತಾ ಇದ್ದಾರೆ. ಇದರ ಬಗ್ಗೆ ನಾವು ನಾಳೆ ತಿಳಿದುಕೊ ಮೊದಲೊಂದ್ಸಲ ತಿಳ್ಕೊಂಡಿದ್ದೇವೆ, ನಾಳೆ ಮತ್ತೊಂದು ಸಲ ತಿಳಿದುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರಿಯರಿಗೆ ನೀವು ತಿಳಿಸಿದಕ್ಕಾಗಿ, ಸಹೋದರ ಸಹೋದರಿಗೆ ತಿಳಿಸಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಸರಿಪಡಿಸಿಕೊಂಡು ಮುಂದೆ ಅವರ ಜೀವಿತವನ್ನು ಸರಿ ಮಾಡಿಕೊಳ್ಳುವಂತೆ ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರ ಮಕ್ಕಳಿಗೂ ಇತರರಿಗೂ ಅವರು ಇದನ್ನು ತಿಳಿಸಿ ಎಚ್ಚರಿಸುವಂತಾಗಲಿ. ಅದಕ್ಕೆ ಬೇಕಾದ ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನವನ್ನು, ಧೈರ್ಯವನ್ನು ಅವರಿಗೆ ಅನುಗ್ರಹಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಪಾಪ ಪರಿಹಾರ, ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ.